ಕೋರ್ಟ್ ಆದೇಶ ಮಾಡಿದರೂ ಕೂಡ ಹಾಸಿಗೆ ಕೊಟ್ಟಿಲ್ಲ, ದಿಂಬು ಕೊಟ್ಟಿಲ್ಲ ಅಂಥೇಳಿ ದರ್ಶನ್ ಪರ ವಕೀಲರು ಮತ್ತೆ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಯಾಕೆ ಕೊಟ್ಟಿಲ್ಲ? ಇದು ನ್ಯಾಯಾಂಗದ ಉಲ್ಲಂಘನೆ ಆಗುತ್ತೆ. ನ್ಯಾಯಾಂಗ ಒಂದು ಕಡೆ ತೀರ್ಮಾನವನ್ನು ಕೊಟ್ಟ ಮೇಲೆ ಇದು ನ್ಯಾಯಾಂಗ ನಿಂದನೆ ಆಗುತ್ತೆ, ಉಲ್ಲಂಘನೆ ಆಗುತ್ತೆ, ಆದೇಶಗಳ ಉಲ್ಲಂಘನೆ ಆಗುತ್ತೆ. ಕೋರ್ಟ್ ಆದೇಶ ಇದೆ, ದಿಂಬು ಕೊಡಬೇಕು, ಹಾಸಿಗೆ ಕೊಡಬೇಕು, ಜೈಲಿನ ಮ್ಯಾನ್ಯಲ್ ಪ್ರಕಾರ ಏನಿದೆ ಅದನ್ನು ಕೊಡಬೇಕು ಅಂತ ಹೇಳಿ, ಇದೆಲ್ಲ ಆದರೂ ಕೂಡ ದರ್ಶನ್ ಅವರಿಗೆ ಇದನ್ನೆಲ್ಲ ಕೊಡ್ತಾ ಇಲ್ವಲ್ಲ ಅಂತ ಹೇಳಿ ಅರವತ್ನಾಲ್ಕನೇ ಸಿ ಸಿ ಎಚ್ ಕೋರ್ಟ್ ಬೆಂಗಳೂರು ಇಲ್ಲಿಗೆ ಅರ್ಜಿಯನ್ನು ಹಾಕೊಳ್ತಾರೆ. ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ದರ್ಶನ್ ಪರ ವಕೀಲರು ಸಲ್ಲಿಸಿದ್ದಾರೆ. ದರ್ಶನ್ ನನಗೆ ಬಿಸಿಲು ನೋಡಿ ಒಂದು ತಿಂಗಳಾಗಿದೆ, ನನ್ನ ಬೆರಳುಗಳಿಗೆ ಫಂಗಸ್ ಬರ್ತಾ ಇದೆ, ನನ್ನ ಆಚೆ ಹೋಗಕ್ಕೆ ಬಿಡ್ತಾ ಇಲ್ಲ, ವಾಕಿಂಗ್ ಬಿಡ್ತಾ ಇಲ್ಲ, ನನಗೆ ಹಾಸಿಗೆ ಕೊಡ್ತಾ ಇಲ್ಲ, ದಿಂಬು ಕೊಡ್ತಾ, ಇದೆಲ್ಲವನ್ನು ಹೇಳ್ಕೊಂಡಿದ್ರಲ್ಲ, ಇದೆಲ್ಲ ಆದ ಮೇಲೆ ತೀರ್ಪು ಬಂತು. ಇಲ್ಲಪ್ಪ, ಜೈಲ್ ಮ್ಯಾನ್ಯಲ್ ಪ್ರಕಾರ ಅವ್ರಿಗೇನೇನು ಸೌಲಭ್ಯಗಳು ಸಿಗಬೇಕು ಅದನ್ನು ಕೊಡಬೇಕು, ಹಾಸಿಗೆ, ದಿಂಬು, ಇಪ್ಪತ್ತು ನಿಮಿಷ ವಾಕಿಂಗ್ಗೆ ಅನುಮತಿಯನ್ನು ಕೊಡಿ ಅವರಿಗೆ, ವಾಕಿಂಗ್ ಕರ್ಕೊಂಡು ಬನ್ನಿ, ಆ ಥರ ನಡೆಸ್ಕೊಳ್ಳುವಂತಿಲ್ಲ, ವಿಷಾನೇ ಕೊಟ್ಟುಬಿಡಿ ಸ್ವಾಮಿ ನನಗೆ, ನಾನೊಬ್ಬನಿಗೆ ಮಾತ್ರ ಕೊಡಿ, ಈ ಪ್ರಕರಣದಲ್ಲಿ ಯಾರಿಗೂ ಕೊಡೋಕೆ ಹೋಗಬೇಡಿ, ನಾನೊಬ್ಬನಿಗೆ ಮಾತ್ರ ವಿಷ ಕೊಟ್ಟುಬಿಡಿ, ಇದಕ್ಕಿಂತ ಸಾಯೋದ ಮೇಲೂ ಈ ಥರ ಟ್ರೀಟ್ ಮಾಡ್ತಾ ಇದ್ರಂತೆಲ್ಲ ಬಂತಲ್ಲ, ಈ ಥರ ಇದೀಗ ಕೋರ್ಟ್ ಆದೇಶ ಮಾಡಿದ ಮೇಲೂ ಕೂಡ ನನಗಿದು ಸಿಕ್ಕಿಲ್ಲ ಅಂಥೇಳಿ ದರ್ಶನ್ ಪರವಾಗಿರುವ ವಕೀಲರು ಇದೀಗ ಇಲ್ಲಿ ಅರ್ಜಿಯನ್ನು ಹಾಕೊಂಡಿದ್ದಾರೆ.